ಖಾಲಿ ಬಾಟ್ಲ್, ಪ್ಲಾಸ್ಟಿಕ್ ಬಾಟ್ಲ್ ಇದ್ದರೆ ಬಿಸಾಕಕ್ಕೆ ಹೋಗ್ಬಿಡಿ, ಸಿಂಕ್ ಒಳಗಡೆ ಹಾಕಿ ನೋಡಿ. ಈರುಳ್ಳಿ ಸಿಪ್ಪೆ ಮೇಲೆ ಸ್ವಲ್ಪ ಪೌಡ್ರ್ ಹಾಕಿ ನೋಡಿ, ನೀವು ಶಾಕ್ ಆಗ್ತೀರಾ. ನಮಸ್ಕಾರ, welcome to my channel. ಇವಾಗ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ನಾವು ಬಿಡಿಸ್ಕೊಂಡು ಆದಮೇಲೆ ಅದ್ರ ಮೇಲೆ ಒಂದು ಸಪ್ರೇಟಾಗಿ ಒಂದು ಲೇಯರ್ ಇರುತ್ತೆ, ಅದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿರುತ್ತೆ. ನಾವು ಅದನ್ನು ತೆಗೆದು ಬಿಸಾಕ್ಬಿಡ್ತೀವಿ. ಈ ಥರ ಇರೋದನ್ನೆಲ್ಲ ಬಿಸಾಕ್ಬಿಡ್ತೀವಿ. ಬಿಸಾಕೋಕ್ಕಿಂತ ಮೊದಲು ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ಇವಾಗ ಈರುಳ್ಳಿನೆಲ್ಲ ನಾನು ನೀಟಾಗಿ ತೆಗ್ ಮೇಲೆ ಸಿಪ್ಪೆನ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕಲರು ಸ್ವಲ್ಪ ವೈಟ್ ಕಲರು ಮತ್ತು ಸ್ವಲ್ಪ ಆರೆಂಜ್ ಯೆಲ್ಲೋ ಕಲರೆಲ್ಲ ಬಂದಿರುತ್ತೆ. ಅದನ್ನು ನಾವು ಅಡುಗೆಗೆ ಯೂಸ್ ಮಾಡಲ್ಲ. ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ದಪ್ಪವಾಗಿಯೂ ಹಾಕೋಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಥರ ಇರುತ್ತೆ. ಈ ಥರ ಇರುವಾಗ ನಾವು ಅಡುಗೆಗೆ ಯೂಸ್ ಮಾಡಲ್ಲ, ತೆಗೆದ್ಬಿಡ್ತೀವಿ, ಬಿ ತೆಗೆದು ಬಿಸಾಕ್ಬಿಡ್ತೀವಿ. ಇದಕ್ಕೆ ಇವಾಗ ಏನು ಮಾಡೋದು ಅಂದರೆ, ಸ್ವಲ್ಪ ಕ್ಲೀನಾಗಿ ಎಲ್ಲ ತೆಗೆದಾದಮೇಲೆ ಚಿಕ್ಕದಾಗಿ ಆದರೂ ಕಟ್ ಮಾಡ್ಕೋಬೋದು, ಇಲ್ಲ ನಿಮಗೆ ದಪ್ಪ ದಪ್ಪವಾಗಿ ಕೂಡ ಹಾಕೋಬೋದು. ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನಿಮಗೆ ಜಿರಳೆ ಎಲ್ಲಿ ಬರುತ್ತೆ ಅಲ್ಲಿ ಇಟ್ಕೋಬೋದು. ಇದು ಅದ್ರ ಮೇಲೆ ನಾನು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ ಪೌಡ್ರು, ಯಾವುದಾದ್ರೂ ಪೌಡ್ರನ್ನ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಒಂದು ಒಳ್ಳೆಯ ಒಂದು ಘಮ ಬರ್ತಾ ಇರುತ್ತೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದು ಎಲ್ಲ ಈರುಳ್ಳಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ನೈಟಲ್ಲಿ ಸಿಂಕಲ್ಲಿ ಹಾಕಿಟ್ರೆ ನಿಮಗೆ ಒಳ್ಳೆ ಒಂದು ಸ್ಮೆಲ್ ಬರುತ್ತೆ, ಮತ್ತು ಬ್ಯಾಡ್ ಸ್ಮೆಲ್ ಇರಲ್ಲ, ಜಿರಳೆಗಳು ಕಾಣಿಸ್ಕೊಳ್ಳಲ್ಲ, ಸೊಳ್ಳೆಗಳು ಕೂಡ ಕಾಣಿಸ್ಕೊಳ್ಳಲ್ಲ. ಕಿಚನ್ನಲ್ಲಿ ಕೂಡ ಇಟ್ಕೋಬೋದು. ನಾವು ಕಿಚನಲ್ಲಿ ಎಲ್ಲ ಐಟಮ್ಗಳೆಲ್ಲ ಜೋಡಿಸಿರ್ತೀವಿ, ಅಲ್ಲಿ ಜಿರಳೆಗಳೆಲ್ಲ ಓಡಾಡ್ತಿದೆ ಅಂದರೆ ಅಲ್ಲಿ ಕೂಡ ನಾವು ಇಟ್ಕೋಬೋದು. ಅಲ್ಲಿ ಕೂಡ ಜಿರಳೆಗಳು, ಒಂದು ಜಿರಳೆಗಳು ಕೂಡ ಬರಲ್ಲ. ಇವಾಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾವು ಬಿಡಿಸೋದು ಕಷ್ಟ ಅಂದರೆ ಈ ಟಿಪ್ಸನ್ನ ಫಾಲೋ ಮಾಡಿ. ಒಂದು ಜಾಲರಿ ತೊಗೊಂಡಿದ್ದೀನಿ, ಸ್ಪೂನ್ ಜಾಲರಿ ಬರುತ್ತಲ್ಲ, ಇವಾಗ ನಾವು ಎಣ್ಣೆ ಪದಾರ್ಥ ಎಲ್ಲ ಕರೆದಾಗ ನಾವು ಇದನ್ನ ಯೂಸ್ ಮಾಡ್ತೀವಿ. ಇದನ್ನು ನಾನು ಬೆಳ್ಳುಳ್ಳಿನ ಬಿಡಿಸೋದು ಯಾವ ಥರ ಅಂತ ನೋಡೋಣ. ನಾನು ಸ್ವಲ್ಪ ಬೆಳ್ಳುಳ್ಳಿನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು, ಜಾಸ್ತಿಯಾಗಿ ಬಿಸಿ ಮಾಡ್ಕೋಬಾರ್ದು. ಅದ್ರ ಸಿಪ್ಪೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಸ್ವಲ್ಪ ಬ್ಲ್ಯಾಕಿಶ್ ಕಲರ್ ಬಂದರೆ ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಆದರೆ ಸಾಕು, ಬಿಸಿ ಆದರೆ ಸಾಕು. ಬಿಸಿ ಆದ ತಕ್ಷಣ ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ.
ತಣ್ಣಗಾಗಬೇಕು ಬೆಳ್ಳುಳ್ಳಿ, ತಣ್ಣಗಾದ್ರೇ ನಿಮಗೆ ಬಿಡಿಸ್ಕೊಳ್ಳೋಕ್ಕಾಗೋದು. ನೋಡಿ, ಇವಾಗ ಬಿಡಿಸಿ ತೋರಿಸ್ತಾ ಇದ್ದೀನಿ. ಮೇಲೆ ಮಾತ್ರ ಸಿಪ್ಪೆ ಸ್ವಲ್ಪ ಬ್ಲ್ಯಾಕ್ ಆಗಿದೆ, ಒಳಗಡೆ ಎಲ್ಲ ಏನೂ ಆಗಿಲ್ಲ. ಸ್ವಲ್ಪ ಬಿಸಿಯಾಗಿರುತ್ತೆ. ಬಿಸಿಯಾದರೆ ಸಾಕು, ನಿಮಗೆ ಈಸಿಯಾಗಿ ಅದ್ರ ಸಿಪ್ಪೆನ ಬಿಡಿಸ್ಕೋಬೋದು. ನಿಮಗೆ ಕೈಯಲ್ಲಿ ಉಗುರು ಇಲ್ಲ, ಚಾಕುನು ಬೇಕಾಗಿಲ್ಲ ಇದಕ್ಕೆ ಬಿಡಿಸೋಕ್ಕೆ. ಸುಮ್ಮನೆ ಈ ಥರ ಎಳೆದ್ರೆ ಬಂದುಬಿಡುತ್ತೆ. ತಣ್ಣಗಾದರೆ ಅದರ ಸಿಪ್ಪೆ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ. ಅದರಿಂದ ಈಸಿಯಾಗಿ ಬಿಡಿಸ್ಕೋಬೋದು. ಎಷ್ಟು ಬೆಳ್ಳುಳ್ಳಿ ಆದರೂ ಕೂಡ ನಾವು ಈಸಿಯಾಗಿ ಬಿಡಿಸ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಸೈಡ್ ಸೈಡಾಗಿ. ಸುಮ್ಮನೆ ಈ ಥರ ಬೆಳ್ಳುಳ್ಳಿ ಸಿಪ್ಪೆ ಮೇಲೆನ ಎಳೆದು ಬಿಟ್ಟರೆ ಬಂದುಬಿಡುತ್ತೆ. ಯಾರು ಬೇಕಾದರೂ ಬಿಡಿಸ್ಕೋಬೋದು. ಇವಾಗ ನಾವು ಸುಮ್ಮನೆ ಕೂತಿರ್ತೀವಿ, ಈ ಥರ ಮಾಡಿಕೊಂಡು ಬೇಗ ಬಿಡಿಸ್ಕೋಬೋದು. ತಕ್ಷಣ ಬೇಕು ಅಂದರೆ ಈ ಥರ ಮಾಡಿ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ನಿಮಗೆ ಕೈ ನೋವಾಗಲಿ, ಕೈ ಉರಿ ಬರೋದಾಗಲಿ ಆಗಲ್ಲ. ಎಲ್ಲನೂ ಕೂಡ ಈ ಥರ ಬಿಡಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೆಳ್ಳುಳ್ಳಿ ಬೇಕು ಅಷ್ಟು ಬಿಡಿಸ್ಕೋಬೋದು. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬಿಡಿಸ್ಕೋಬೋದು. ಇಲ್ಲಪ್ಪ ನಮಗೆ ಈ ಥರ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಕೂಡ ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಬೇಗ ಬಿಡಿಸ್ಕೋಬೋದು, ನೀಟಾಗಿ ಬಿಡಿಸ್ಕೋಬೋದು. ಮತ್ತೊಂದು ಟಿಪ್ಸ್ ನೋಡೋಣ. ನಾನು ಒಂದು ಬಾಟ್ಲು ತೊಗೊಂಡಿದ್ದೀನಿ, ಖಾಲಿ ಬಾಟ್ಲು, ಪ್ಲಾಸ್ಟಿಕ್ ಬಾಟ್ಲು ತೊಗೊಂಡಿದ್ದೀನಿ. ಈ ಬಾಟ್ಲನ್ನ ನಾನು ಒಂದು ಕಾಲು ಭಾಗದಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅರ್ಧಕ್ಕೆ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಕಾಲು ಭಾಗದಷ್ಟು ಕೂಡ ಕಟ್ ಮಾಡ್ಕೋಬೋದು. ಚಾಕುನ ಬಿಸಿ ಮಾಡಿಬಿಟ್ಟು ಈ ಥರ ಕಟ್ ಮಾಡಿಕೊಂಡ್ರೆ ನೀಟಾಗಿ ಕಟ್ಟಾಗುತ್ತೆ. ನಾನು ಚಾಕುನ ಬಿಸಿ ಮಾಡಿಬಿಟ್ಟು ಕಟ್ ಬಾಟ್ಲನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಂಡು ಆದಮೇಲೆ ನೋಡಿ, ಇವಾಗ ಕಟ್ ಮಾಡ್ಕೊಂಡು ಆಗಿದೆ. ಕಟ್ ಮಾಡ್ಕೊಂಡು ಆದಮೇಲೆ ನಾನು ಮೇಲೆ ಪಾರ್ಟನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಪಾರ್ಟ್ ತೊಗೊಂಡಿದ್ದೀನಿ. ಇದನ್ನು ಉಲ್ಟಾ ಇಟ್ಕೊಂಡ್ಬಿಟ್ಟು ತಿರುಗಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಚಾಕುನ ಬಿಸಿ ಮಾಡಿಬಿಟ್ಟು ಎಲ್ಲ ಕಡೆ ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪವಾಗಿ ಮಾಡ್ಕೋಬೋದು, ನೀಟಾಗಿ ಹೋಲ್ಸ್ ಮಾಡ್ಕೋಬೇಕು. ಈ ಥರ ಹೋಲ್ಸ್ ಮಾಡ್ಕೊಂಡು ಆದಮೇಲೆ ಇವಾಗ ಏನು ಮಾಡೋದು ಅಂದರೆ, ಚಾಕು ಚೆನ್ನಾಗಿ ಬಿಸಿ ಆದರೆ ನಿಮಗೆ ತಕ್ಷಣ ಹೋಲ್ಸ್ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಹೋಲ್ಸ್ ಮಾಡ್ಕೋಬೋದು ಅಂತ. ಇವಾಗ ನಾವು ಸಿಂಕಲ್ಲಿ ನೀರೆಲ್ಲ ಫುಲ್ ಸ್ಟಕ್ ಆಗಿರುತ್ತೆ, ಹೋಗಲ್ಲ ನೀರು ಅಂದರೆ. ಇವಾಗ ನಾನು ಪ್ಲಾಸ್ಟಿಕ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಮೇಲ್ಭಾಗನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಈ ಥರ ಪುಷ್ ಮಾಡಿದ್ರೆ ನೀರು ನಿಮಗೆ ಕ್ಲಿಯರಾಗಿ ಹೋಗುತ್ತೆ. ಮತ್ತು ಪೈಪಲ್ಲೆಲ್ಲ ಕಟ್ಟಿಕೊಂಡಿದ್ರೂ ಕೂಡ ಕ್ಲಿಯರ್ ಆಗುತ್ತೆ.
ಫೋರ್ಸಾಗಿ ಪುಷ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ ನಿಮಗೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಕಟ್ ಮಾಡಿರುವ ಬಾಟ್ಲಲ್ಲಿ ನಾನು ತೂತು ಹೋಲ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಬಾಟ್ಲನ್ನು ಸಿಂಕ್ ಕೆಳಗಡೆ ಇಟ್ಕೊಂಡಿದ್ದೀನಿ. ಇವಾಗ ನಾವು ವೇಸ್ಟೆಲ್ಲ ತೆಗೆದು ಹಾಕ್ತೀವಿ, ನೀರೆಲ್ಲ ಜಾಸ್ತಿ ಇರುತ್ತೆ. ಇದರೊಳಗಡೆ ಹಾಕೊಂಬಿಟ್ರೆ ಬರೀ ವೇಸ್ಟ್ ಮಾತ್ರ ಬಾಟ್ಲಲ್ಲೇ ಇರುತ್ತೆ, ನೀರೆಲ್ಲ ಹೊರ್ಟೋಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಸದಲ್ಲಿ ನೀರೆಲ್ಲ ಇರಲ್ಲ. ಬೇಕಾದ್ರೆ ಟ್ರೈ ಮಾಡಿ, ತುಂಬ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.